ಬೆಂಡೆಕಾಯಿ ಸ್ವಭಾವದಲ್ಲಿ ತಂಪು. ಇದು ಕಫ ದೋಷ ಹೆಚ್ಚಿಸುತ್ತದೆ. ಇದರಲ್ಲಿರುವ ರಾಸಾಯನಿಕ ಸತ್ವಗಳು protein, fibre, vitamin A, vitamin B1, B2, B6, vitamin C, vitamin E, vitamin K, calcium, phosphorus, magnesium, copper, iron, selenium, zinc, potassium, beta carotene, ಪಾಲಿಫಿನಾಲ್ಗಳು ಹೀಗೆ ಬಹಳಷ್ಟು ಪೋಷಕಾಂಶಗಳು ಇದರಲ್ಲಿ ಕಂಡುಬರುತ್ತವೆ. ನಿಮಗೆ ಗೊತ್ತಾ, ಇಷ್ಟೆಲ್ಲ ಪೋಷಕಾಂಶಗಳು ಇರೋದ್ರಿಂದಲೇ ಈಜಿಪ್ಟ್ ದೇಶದ ಕ್ಲಿಯೋಪಾತ್ರ ಮತ್ತು ಚೀನಾ ದೇಶದ ಸುಂದರಿ ಯಾಂಗುಫೆಲ್ ಇವರು ಬೆಂಡೆಕಾಯಿಯಿಂದ ತಮ್ಮ ಸೌಂದರ್ಯವನ್ನು ಬಹಳ ಕಾಲದವರೆಗೆ ಕಾಪಾಡಿಕೊಳ್ಳಲು ಸಾಧ್ಯವಾಯಿತೆಂದು ಅಲ್ಲಿನ ಜನರು ನಂಬುತ್ತಾರೆ. ಇನ್ನು ಜಪಾನಿಯರು ಬೆಂಡೆಕಾಯಿಯ ಸೇವನೆ ಚಿರಯೌವನದ ಗುಟ್ಟು ಎಂದು ನಂಬುತ್ತಾರೆ. ಇದಕ್ಕೆಲ್ಲ ಕಾರಣ ಇದರ ಆಂಟಿ ಏಜಿಂಗ್ ಗುಣ. ಸಂಶೋಧನೆಯ ಪ್ರಕಾರ ಬೆಂಡೆಕಾಯಿಲಿರ್ತಕ್ಕಂಥ ಆಲಿಗೋಪೆಪ್ಟೈಡ್ ಎಂಬ ರಾಸಾಯನಿಕ ಸತ್ವ ಇದೇನಿದೆಲ್ಲ, ಇದು ವ್ರಿಂಕಲ್ಸ್ ಅದನ್ನು ಕಡಿಮೆ ಮಾಡಿ ಹೊಳಪು ಹೆಚ್ಚಿಸುವ ಗುಣ ಹೊಂದಿದೆ. ಈ ಬೆಂಡೆಕಾಯಿ ಮಧುಮೇಹ, ಅಸ್ತಮಾ ಇವುಗಳನ್ನು.